Kalyani Hidden Vibesಗೆ ಸ್ವಾಗತ. ಇಂದು ನಾವು ಶ್ರೀ ಗುರುಚರಿತ್ರೆಯ ಇಪ್ಪತ್ತನೇ ಅಧ್ಯಾಯವನ್ನು ಪಾರಾಯಣ ಮಾಡೋಣ. ಬನ್ನಿ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶಿಷ್ಯೋತ್ತಮನಾದ ನಾಮಧಾರಕನು ಸಿದ್ಧಯೋಗಿಯ ಚರಣಗಳಿಗೆ ವಂದಿಸಿ ಭಕ್ತಿ ಭಾವನೆಯಿಂದ ಕೈಜೋಡಿಸಿಕೊಂಡು ನಿಂತನು ಮತ್ತು ಸಿದ್ಧನ ಚರಣಕಮಲಗಳಲ್ಲಿ ಮಸ್ತಕವನ್ನಿಟ್ಟು ಕೇಳುವನು. ನುತಪಾತ್ರ ನಾದಸಿದ್ಧನೇ, ನಿನಗೆ ಜಯ ಜಯಕಾರವಿರಲಿ. ನನ್ನದೊಂದು ವಿನಂತಿಯುಂಟು, ಅದನ್ನು ಕೇಳಿಕೊಳ್ಳುವ ಕೃಪೆಯಾಗಬೇಕು. ಸ್ವಾಮಿ, ಶ್ರೀಗುರುಗಳು ಪ್ರಕಟವಾಗಿ ಗಾಣಗಾಪುರಕ್ಕೆ ಬಂದರೆಂದು ನಮಗೆ ತಾವು ನಿರೂಪಿಸಿದಿರಿ. ಇತ್ತ ಅಮರಾಪುರದಲ್ಲಿ ಔದುಂಬರ ವೃಕ್ಷದ ಬುಡದಲ್ಲಿ ಗೌಪ್ಯರೂಪವಾಗಿ ವಾಸಿಸಿದರೆಂದು ಹೇಳಿದಿರಿ. ಯೋಗಿನಿಯರಿಗೆ ವರವನ್ನಿತ್ತು ತಾವು ಗಾಣಗಾಪುರಕ್ಕೆ ಬಂದರು. ಅನಂತರ ಇತ್ತ ಅವರ ಮಹಿಮೆಯು ನೃಸಿಂಹವಾಡಿಯಲ್ಲಿ ಹೇಗೆ ವಿಸ್ತಾರವಾಯಿತೆಂಬುದನ್ನು ಹೇಳುವುದಾಗಬೇಕು. ಔದುಂಬರ ವೃಕ್ಷವು ನಿಶ್ಚಯವಾಗಿಯೂ ಕಲ್ಪತರುವೆಂದು ಹೇಳುವಿರಿ. ಅಲ್ಲಿ ಮುಂದೆ ಯಾರಿಗೆ ವರಪ್ರದಾನವಾಯಿತೆಂಬುದನ್ನು ದಾತೃವೇ ಹೇಳುವುದಾಗಬೇಕು ಎಂದು ಬೇಡಿಕೊಂಡನು. ಶಿಷ್ಯನಾದ ನಾಮಧಾರಕನ ವಚನಗಳನ್ನು ಕೇಳಿ ಸಿದ್ಧಮುನಿಯು ಆನಂದಿತನಾದನು. ಅದನ್ನು ಕುರಿತು ಔದುಂಬರ ಸ್ಥಾನ ಮಹಿಮೆಯನ್ನು ವಿವರವಾಗಿ ಹೇಳತೊಡಗಿದನು. ಸಿದ್ಧಮುನಿಯು, ಕೇಳು ಬಾಲಕನೇ, ಶ್ರೀ ಗುರುಗಳ ಲೀಲೆಯನ್ನು ನಾನು ಎಷ್ಟೆಂದು ಬಣ್ಣಿಸಲಿ? ಅವರು ಯಾವಾಗಲೂ ಔದುಂಬರ ವೃಕ್ಷದ ಬುಡದಲ್ಲಿಯೇ ವಾಸಿಸುವರೆಂದು ತಿಳಿಸಿದ್ದೇನೆ. ಅದು ಜಯ ಎಂಬ ಹೆಸರಿನ ಕಲ್ಪವೃಕ್ಷವೇ. ಅದರಿಂದ ದೊರಕುವ ವರಗಳನ್ನಿನ್ನೇನು ವಿಚಾರಿಸುವಿ? ಎಲ್ಲಿ ಶ್ರೀಗಳ ವಾಸವುಂಟೋ ಅಲ್ಲಿ ಕಲ್ಪಿಸಿದ ಫಲಗಳು ಸಿದ್ಧಿಸುವು. ಅಲ್ಲಿನ ಮಹಿಮೆಯು ಗಣನೆಗೆ ಮೀರಿ ಬೆಳೆಯಿತು. ಅದನ್ನು ಹೇಳಲು ನಮಗೆ ಅವಶ್ಯಕವು. ಆದಾಗ್ಯೂ ಶಿಷ್ಯೋತ್ತಮನಾದ ನಾಮಧಾರಕನೇ, ಅವರ ಲೀಲೆಯ ಒಂದು ವೃತ್ತಾಂತವನ್ನು ನಿನಗೆ ಹೇಳುವೆ, ಕೇಳು ಎಂದರು. ಶಿರೋಳವೆಂಬುದೊಂದು ಗ್ರಾಮವು. ಅಲ್ಲಿ ಒಬ್ಬ ಬ್ರಾಹ್ಮಣನು ವಾಸವಾಗಿದ್ದನು. ಅವನ ಹೆಸರು ಗಂಗಾಧರನೆಂದು. ಅವನು ವೇದಶಾಸ್ತ್ರ ಸಂಪನ್ನನಾಗಿದ್ದನು. ಆತನ ಹೆಂಡತಿಯು ಮಹಾಪತಿವ್ರತೆಯು ಶಾಂತಳೂ ಸುಶೀಲಳೂ ಆಗಿದ್ದಳು. ಅವಳ ಮಕ್ಕಳು ಹುಟ್ಟಿದೊಡನೆ ಸಾಯುತ್ತಿದ್ದವು. ಆದುದರಿಂದಾಗಿ ಅವಳೇ ಬಹಳ ದುಃಖಿಯಾಗಿದ್ದಳು. ಅವಳಿಗೆ ಐದು ಜನ ಮಕ್ಕಳಾದರೂ ಅವು ಕೂಡಲೇ ಮರಣವನ್ನಪ್ಪುತ್ತಿದ್ದವು. ಸಂತತಿಯು ಬದುಕುವುದಕ್ಕಾಗಿ ಹಲವಾರು ದೈವತೆಗಳನ್ನು ಆರಾಧಿಸಿದಳು. ಆದಾಗ್ಯೂ ಅವು ಯಾವ ಬಗೆಯಿಂದಲೂ ಬದುಕಲಿಲ್ಲ. ಅವಳು ಅಪರಿಮಿತವಾಗಿ ವ್ರತೋಪವಾಸಗಳನ್ನು ಮಾಡಿದಳು. ಅದರಿಂದ ಬಹಳೇ ಕಷ್ಟಪಟ್ಟಳು. ಪೂರ್ವಕರ್ಮವು ಬಲವಂತವಾಗಿದ್ದ ಮೂಲಕ ಆಕೆಯ ಮಕ್ಕಳು ಬದುಕುತ್ತಿರಲಿಲ್ಲ. ಕೊನೆಗೆ ಆ ಬ್ರಾಹ್ಮಣ ಪತ್ನಿಯು ಕರ್ಮ ವಿಪಾಕವನ್ನು ತಿಳಿದ ವಿದ್ವಾಂಸರನ್ನು ಪ್ರಶ್ನಿಸಿದಳು. ಅವರು ಚೆನ್ನಾಗಿ ವಿಚಾರಿಸಿ ಪುತ್ರಶೋಕ ಉಂಟಾಗಲು ಅದಾವ ಪಾತಕಗಳು ಕಾರಣವೆಂಬುದನ್ನು ಆಗ ಹೇಳತೊಡಗಿದರು. ವಿದ್ವಾಂಸರಾದ ವಿಪ್ರರು ಮಕ್ಕಳು ಬದುಕದೇ ಇರುವ ಕಾರಣವನ್ನು ಹೇಳುತ್ತಿದ್ದರು. ಇದಕ್ಕೆ ಪೂರ್ವಜನ್ಮದ ದೋಷಗುಣವೇ ಕಾರಣವೆಂದು ಅದನ್ನು ವಿಸ್ತರಿಸತೊಡಗಿದರು. ತಮೋಗುಣಿಗಳಾದ ಜನರು ಪೂರ್ವಜನ್ಮದಲ್ಲಿ ಕೆಲವೊಂದು ಕಾರಣದಿಂದ ಗರ್ಭಪಾತ ಮಾಡುವರು. ಅದರಿಂದ ಈ ಜನ್ಮದಲ್ಲಿ ಬಂಜೆತನದ ದುಃಖವನ್ನು ಹೊಂದುವರು. ಒಂದು ವೇಳೆ ಅಂಥವರಿಗೆ ಮಕ್ಕಳಾದರೂ ಅವು ಬದುಕುವುದಿಲ್ಲ. ಕುದುರೆ ಆಕಳುಗಳು ಕೊಂದವರು ಯಾವ ಜನ್ಮದಲ್ಲಿಯೂ ಮಕ್ಕಳನ್ನು ಪಡೆಯದೆ ಬಂಜೆಯರಾಗುವರಲ್ಲದೆ ಯಾವಾಗಲೂ ಜ್ವರದಿಂದ ಪೀಡಿತರಾಗುವರು.
ಅದರಂತೆ ಅನ್ಯರ ದ್ರವ್ಯವನ್ನು ಅಪಹರಿಸುವವನು ನಿಪುತ್ರಿಕನಾಗುವನು. ಆದ್ದರಿಂದ ಎಲೆ ಸ್ತ್ರೀಯಳೇ, ನೀನು ನಿನ್ನ ಪೂರ್ವಜನ್ಮದಲ್ಲಿ ಮಾಡಿದ ದೋಷಗಳು ನಮಗೆ ಸ್ಪಷ್ಟವಾಗಿ ತೋರುವು. ಅವನ್ನೆಲ್ಲ ಹೇಳುವೆವು, ಏಕಚಿತ್ತದಿಂದ ಕೇಳು. ಕಳೆದ ಜನ್ಮದಲ್ಲಿ ನೀನು ಶೌನಕ ಗೋತ್ರ ಬ್ರಾಹ್ಮಣನಿಂದ ಹಣವನ್ನು ಸಾಲವಾಗಿ ತೆಗೆದುಕೊಂಡಿ. ಆ ಬ್ರಾಹ್ಮಣನು ತನ್ನ ಋಣವನ್ನು ತೀರಿಸಲು ಬಹುಪರಿಯಾಗಿ ಹೇಳಿಕೊಂಡನು. ಆದಾಗ್ಯೂ ನೀನು ಆತನ ಸಾಲವನ್ನು ತೀರಿಸಲಿಲ್ಲ. ಆದ್ದರಿಂದ ಅವನಿಗೆ ಬಹಳ ದುಃಖವಾಯಿತು. ಅವನು ಒಳ್ಳೆ ಧನಲೋಭಿಯಾಗಿದ್ದನು. ತನ್ನ ಧನವು ಮರಳಿ ಬಾರದ್ದರಿಂದ ಪ್ರಾಣ ನೀಗಿದನು. ಆತ್ಮಹತ್ಯೆ ಮಾಡಿಕೊಂಡ ಕಾರಣದಿಂದ ಆತನು ಪಿಶಾಚಿಯಾದನು. ಅವನಿಗೆ ನಿನಗೆ ಗರ್ಭಪಾತ ಮಾಡುವನು. ತಪ್ಪಿ ಹುಟ್ಟಿದವುಗಳನ್ನು ಆ ಬ್ರಾಹ್ಮಣನು ಕೊಲ್ಲುವನು. ನಿನ್ನಿಂದ ಸಹಜವಾಗಿಯೇ ಆ ಬಗೆಯ ಕರ್ಮವು ಒದಗಿದೆ. ತಾನು ಮಾಡಿದ ಕರ್ಮದ ಫಲವನ್ನು ತಾನು ಭೋಗಿಸಲೇಬೇಕು ಎಂದರು. ಬ್ರಾಹ್ಮಣರ ಮಾತು ಕೇಳಿ ಬ್ರಾಹ್ಮಣ ಪತ್ನಿಯು ಖೇದಗೊಂಡು ಖಿನ್ನಳಾದಳು ಮತ್ತು ಅಂತಃಕರಣದಲ್ಲಿ ಅನುಪ್ತಳಾಗಿ ಬ್ರಾಹ್ಮಣರ ಕಾಲಿಗೆ ಎರಗಿದಳು. ಅವರ ಚರಣ ಕಮಲದಲ್ಲಿ ತಲೆಯನ್ನಿಕ್ಕಿದಳು. ಅನಂತರ ಕೈಜೋಡಿಸಿ ಒಳ್ಳೆ ಕರುಣೆಯಿಂದ ವಿನಯಪೂರ್ವಕವಾಗಿ ಪ್ರಶ್ನಿಸಿದಳು. ಇಂತಹ ದುರಾಚಾರಿಯಾದ ಪಾಪಿಯು ನಾನು ಪಾಪದ ಸಾಗರದಲ್ಲಿ ಮುಳುಗಿರುವೆ. ಸ್ವಾಮಿ, ನನ್ನನ್ನು ಉದ್ಧರಿಸಿ ಏನೊಂದು ಉಪಾಯವನ್ನು ಹೇಳಿ. ಇಂತೂ ಪಾಪರೂಪದ ಹಾಲಾಹಲ ವಿಷವು ಮಕ್ಕಳನ್ನು ನುಂಗುತ್ತಿರುವುದು. ಇದಕ್ಕೆ ತಾವೆಲ್ಲರೂ ಏನೊಂದು ಔಷಧವೊಂದನ್ನು ಹೇಳಲೇಬೇಕು ಎಂದಳು. ಬ್ರಾಹ್ಮಣ ಸಭೆಗೆ ವಿನಂತಿಸಿಕೊಂಡಳು. ಬ್ರಾಹ್ಮಣರು ಆ ಬ್ರಾಹ್ಮಣ ಸ್ತ್ರೀಯನ್ನು ಕುರಿತು, ನೀನು ಬ್ರಹ್ಮಸ್ವದ ಅಪಹಾರ ಮಾಡಿದಿ, ಅಲ್ಲದೆ ಅದರಿಂದ ಆ ಬ್ರಾಹ್ಮಣನ ಹತ್ಯೆಗೆ ಕಾರಣಳಾದಿ. ಹೀಗೆ ಎರಡು ಬಗೆಯ ದೋಷಕ್ಕೆ ನೀನು ಗುರಿಯಾಗಿರುವಿ. ಆದ್ದರಿಂದ ಆ ಬ್ರಾಹ್ಮಣನು ಪಿಶಾಚಿಯಾಗಿರುವನು. ಆ ಬ್ರಾಹ್ಮಣನು ತೀರಿಕೊಂಡಾಗ ಅನ್ಯರಾರೂ ಆತನ ಕ್ರಿಯಾಕರ್ಮವನ್ನು ಮಾಡಲಿಲ್ಲ. ಆತನ ದ್ರವ್ಯವನ್ನೆಲ್ಲ ಜನ್ಮಾಂತರದಲ್ಲಿ ನೀನೇ ಭೋಗಿಸಿರುವಿ. ಆದ್ದರಿಂದ ಆತನ ಕರ್ಮದ ಹೊಣೆ ನಿನ್ನ ಮೇಲಿದೆ. ಆತನಿಗೆ ಉದ್ಧಾರಗತಿಯುಂಟಾಗಬೇಕೆಂದು ವಿದ್ಯುಕ್ತವಾಗಿ ಹದಿನಾರನೆಯ ಕರ್ಮವನ್ನು ಮಾಡಬೇಕು. ಅದಕ್ಕಾಗಿ ಶೌಕನ ಗೋತ್ರದ ಬ್ರಾಹ್ಮಣರಿಗೆ ಒಂದು ನೂರು ರೂಪಾಯಿ ದ್ರವ್ಯವನ್ನು ದಾನ ಮಾಡಬೇಕೆಂದು ಹೇಳಿದನು. ಈ ಕರ್ಮವನ್ನು ನೀನು ಏಕೋಭಾವನೆಯಿಂದ ಆಚರಿಸಿದೆ ನಿನಗೆ ಒಳಿತಾಗುವುದು. ಮತ್ತು ಕೃಷ್ಣಾ ತೀರದಲ್ಲಿ ಒಂದು ತಿಂಗಳವರೆಗೆ ಉಪವಾಸದಿಂದ ಇರಬೇಕು. ಕೃಷ್ಣ ಪಂಚಗಂಗಾ ಸಂಗಮದಲ್ಲಿ ಬಹಳ ತೀರ್ಥಗಳುಂಟು. ಅಲ್ಲಿ ಜಳಕ ಮಾಡಿ ಔದುಂಬರ ವೃಕ್ಷವನ್ನು ಆರಾಧಿಸಬೇಕು. ಪಾಪವಿನಾಶಿ ತೀರ್ಥದಲ್ಲಿ ಸ್ನಾನ ಮಾಡಿ ಏಳು ಜಲ ಔದುಂಬರಕ್ಕೆ ನೀರು ನೀಡಿ ಗುರುಚರಣಗಳಿಗೆ ಅಭಿಷೇಕ ಮಾಡಬೇಕು. ಮತ್ತೆ ಕಾವ್ಯ ತೀರ್ಥದಲ್ಲಿ ಸ್ನಾನ ಮಾಡಬೇಕು. ಪಾದುಕೆಗಳೆಂದರೆ ಶ್ರೀ ಗುರುಗಳೇ ಎಂಬ ಭಾವನೆಯಿಂದ ವಿಧಿಪೂರ್ವಕವಾಗಿ ಶ್ರೀ ಗುರುಚರಣಗಳನ್ನು ಪೂಜಿಸಲೇಬೇಕು. ಈ ಬಗೆಯಾದ ಆಚರಣೆಯನ್ನು ಭಕ್ತಿಪೂರ್ವಕವಾಗಿ ಒಂದು ತಿಂಗಳ ಪರ್ಯಂತರವೂ ಆಚರಿಸಬೇಕು. ಇದು ಶ್ರೀ ಗುರು ನೃಸಿಂಹ ಸರಸ್ವತಿಗಳ ಸ್ಥಾನವೂ ಹೌದು. ಇಲ್ಲಿಯ ವ್ರತಾಚರಣೆಯಿಂದಾಗಿ ನಿನ್ನ ದೋಷಗಳು ದೂರವಾಗುವುದಲ್ಲದೆ ಮಕ್ಕಳು ಶತಾಯುಷಿಗಳಾಗುವರು. ಎಲೆ ಸ್ತ್ರೀಯಳೇ, ಇಂತೂ ನೀನು ಒಂದು ತಿಂಗಳು ಆಚರಿಸಬೇಕು. ಅನಂತರ ಶೌನಕ ಗೋತ್ರದ ಬ್ರಾಹ್ಮಣನನ್ನು ಆಮಂತ್ರಿಸಬೇಕು. ಆ ದ್ವಿಜಶ್ರೇಷ್ಠನಿಗೆ ಒಂದು ನೂರು ರೂಪಾಯಿಗಳನ್ನು ಕೊಡಬೇಕು. ನಿರ್ಮಲವಾದ ಮನಸ್ಸಿನಿಂದ ಆ ಸತ್ತ ಬ್ರಾಹ್ಮಣನ ಹೆಸರಿನಲ್ಲಿ ಎಲ್ಲ ಕರ್ಮಗಳನ್ನು ಮಾಡಬೇಕು. ಆದ್ದರಿಂದ ನಿನ್ನ ಕಷ್ಟಗಳು ದೂರವಾಗುವು. ಶ್ರೀ ಗುರುನಾಥನು ನಿನ್ನನ್ನು ಉದ್ಧರಿಸುವನು. ಮನದಲ್ಲಿ ಗುರುಸ್ಮರಣೆ ಮಾಡುತ್ತಾ ನೀನು ಗುರುಚರಣಗಳನ್ನು ಪೂಜಿಸು. ಅಂದರೆ ನಿನ್ನ ಪಾಪವು ತೊಳೆಯುವುದು ಮತ್ತು ಬ್ರಾಹ್ಮಣ ಸಂಬಂಧವು ಅಂದರೆ ಬ್ರಹ್ಮಪಿಶಾಚಿಯು ಪರಿಹರಿಸುವುದು. ಹೀಗೆಂದು ಆ ಬ್ರಾಹ್ಮಣ ಶ್ರೇಷ್ಠರು ಹೇಳಲು ಅದನ್ನು ಕೇಳಿ ಆ ಸತಿಗೆ ದೊಡ್ಡ ಚಿಂತೆಯುಂಟಾಯಿತು. ಈಗ ನಮ್ಮ ಮನೆಯಲ್ಲಿ ಇಂತಿಷ್ಟು ರೂಪಾಯಿಗಳು ದೊರಕಲು ಶಕ್ಯವಿಲ್ಲ. ದೇಹವನ್ನು ಬೇಕಾದಷ್ಟು ಕಷ್ಟಪಡಿಸಬಲ್ಲೆ. ಪೂಜೆ ಉಪವಾಸ ಮೊದಲಾದವುಗಳನ್ನು ಕೈಕೊಂಡು ಮುಗಿಸಬಲ್ಲೆ. ಒಂದು ತಿಂಗಳು ಉಪವಾಸವಿದ್ದು ಏಕೋಭಾವನೆಯಿಂದ ಗುರುಸೇವೆ ಮಾಡಬಲ್ಲೆ. ಋಣಪರಿಹಾರಕ್ಕೆ ಬೇಕಾಗುವ ಹಣವನ್ನು ಎಲ್ಲಿಂದ ತರಲಿ? ಹೀಗೆಂದು ಆ ನಾರಿಯು ತನ್ನ ನಿರ್ಧಾರವನ್ನು ಹೇಳಿದಳು. ಅದನ್ನು ಕೇಳಿ ಬ್ರಾಹ್ಮಣ ಶ್ರೇಷ್ಠರು ಆಗ ನಿರೂಪಿಸುತ್ತಾರೆ, ಬಾಲೆ ಕೇಳು, ಇಷ್ಟು ದ್ರವ್ಯವು ನಿನಗೆ ದೊರಕುವುದು ಅವಶ್ಯಕವಷ್ಟೇ. ಹಾಗಿದ್ದ ಪಕ್ಷಕ್ಕೆ ಈಗ ನೀನು ನಿರ್ಮಲವಾದ ಮನಸ್ಸಿನಿಂದ ಶ್ರೀ ಗುರುಗಳ ಪಾದಸೇವೆಯನ್ನು ಮಾಡು. ನಿನ್ನ ಪಾಪದ ನಿವಾರಣೆಯನ್ನು ಶ್ರೀ ಗುರುವು ಮಾಡುವನು. ನಿರಂತರವಾಗಿಯೂ ಆತನು ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿರುವನು. ಆತನು ಭಕ್ತವತ್ಸಲನು. ಆ ಬ್ರಹ್ಮಹತ್ಯೆಯ ದೋಷವನ್ನು ನಿವಾರಿಸುವನು. ಆ ಗುರುದೇವನ ನಿರೂಪವನ್ನು ಹೊಂದಿ ನೀನು ಶಕ್ಯವಿದ್ದಷ್ಟು ದ್ರವ್ಯವನ್ನು ವೆಚ್ಚ ಮಾಡು, ಕರ್ಮ ಮುಗಿಸು ಎಂದು ಹೇಳಿದರು. ಬ್ರಾಹ್ಮಣರು ಆಡಿದ ನುಡಿ ಕೇಳಿ ಆ ವಿಪ್ರಪತ್ನಿಯು ಸಂತುಷ್ಟ ಮನಸ್ಕಳಾದಳು ಮತ್ತು ಬೇಗನೆ ಶ್ರೀ ಗುರುಗಳ ಸ್ಥಾನಕ್ಕೆ ಹೋದಳು. ಕೃಷ್ಣಾ ಪಂಚಗಂಗಾ ಸಂಗಮದಲ್ಲಿ ಸ್ನಾನ ಮಾಡಿ ಪಾಪ ವಿನಾಶ ತೀರ್ಥದಲ್ಲಿ ವಿಧಿಪೂರ್ವಕವಾಗಿ ಔದುಂಬರ ವೃಕ್ಷಕ್ಕೆ ಏಳು ಸಲ ನೀರೆರೆದಳು, ಪ್ರದಕ್ಷಿಣೆ ಮಾಡಿದಳು. ಕಾಮ್ಯ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರೀ ಗುರು ಚರಣಗಳನ್ನು ಪೂಜಿಸಿದಳು. ಉಪವಾಸದಿಂದ ಇದ್ದುಕೊಂಡು ಪ್ರದಕ್ಷಿಣೆ ಮಾಡುತ್ತಾ ನಮಿಸುವಳು. ಆ ಬ್ರಾಹ್ಮಣಿಯು ಈ ವಿಧವಾಗಿ ಮೂರು ದಿನ ಸೇವೆ ಮಾಡಿದಳು. ಆಗ ಪೈಶಾಚತ್ವವನ್ನು ಹೊಂದಿದ ಬ್ರಾಹ್ಮಣನು ಅವಳ ಸ್ವಪ್ನದಲ್ಲಿ ಕಾಣಿಸಿಕೊಂಡನು. ಒಂದು ನೂರು ದ್ರವ್ಯವನ್ನು ಬೇಡ ಹತ್ತಿದನು. ಈಗಲಾದರೂ ನೀನು ಕೊಡದೆ ಹೋದರೆ ನಿನ್ನ ಪ್ರಾಣವನ್ನು ತೆಗೆದುಕೊಳ್ಳುವೆ ಮತ್ತು ನಿನ್ನ ವಂಶವನ್ನು ಹಾಳು ಮಾಡುವೆ. ನಿನ್ನ ವಂಶದಲ್ಲಿ ಮಕ್ಕಳೆಲ್ಲಿ ಇರುವರು? ನೀನು ಸುಳ್ಳೇ ಕಷ್ಟಪಡುತ್ತಿರುವೆ. ಹೀಗೆಂದು ಆ ಪಿಶಾಚಿಯು ಸ್ವಪ್ನದಲ್ಲಿ ಹೊಡೆಯ ಹೋಯಿತು. ಆಗ ಸ್ತ್ರೀಯು ಭಯಚಕಿತಳಾಗಿ ಔದುಂಬರ ವೃಕ್ಷದವರೆಗೆ ಅಡಗಿಕೊಳ್ಳಲು ಹೋದಳು. ಅಲ್ಲಿ ಶ್ರೀ ಗುರುನಾಥನನ್ನು ಕಂಡಳು. ಆತನ ಆಶ್ರಯವನ್ನು ಹೊಂದಿದಳು. ಶ್ರೀ ಗುರುವು ಆ ನಾರಿಗೆ ಅಭಯವನ್ನಿತ್ತನು. ಆ ಬ್ರಾಹ್ಮಣನು ಇಲ್ಲಿಗೆ ಬಂದನೆಂದು ಗೊತ್ತಾಗಿ ಆತನನ್ನು ತಡೆದನು ಮತ್ತು ಆ ಸ್ತ್ರೀಯಳನ್ನು ಹೊಡೆಯುವ ಕಾರಣವೇನೆಂದು ಕೇಳಿದನು. ಅದಕ್ಕೆ ವಿಪ್ರನು, ಜನ್ಮಾಂತರದಲ್ಲಿ ಇವಳು ನನ್ನ ದ್ರವ್ಯವನ್ನು ಅಪಹರಿಸಿದ್ದಾಳೆ, ಕೇವಲ ಅದಕ್ಕಾಗಿಯೇ ನಾನು ಪ್ರಾಣ ನೀಗಿದೆನು. ಸ್ವಾಮಿ, ನೀನು ಕೃಪಾಸಾಗರನು, ಎಲ್ಲರನ್ನೂ ಸಮನಾಗಿ ಕಾಣುವವನು. ಹೀಗಿದ್ದು ನನ್ನ ವೈರಿಯ ಪಕ್ಷವನ್ನು ಏಕೆ ಕಟ್ಟುವಿ? ನೀನು ತಪಸ್ವಿಯು, ಶ್ರೇಷ್ಠವಾದ ಸನ್ಯಾಸಿಯು, ಪಕ್ಷ ಕಟ್ಟುವುದು ನಿನಗೆ ಉಚಿತವಲ್ಲ ಎಂದು ನುಡಿದನು. ಬ್ರಾಹ್ಮಣ ಪಿಶಾಚಿಯ ವಚನವನ್ನು ಕೇಳಿ ಶ್ರೀಗುರುವು ಕೋಪೋದ್ರಿಕ್ತನಾದನು ಮತ್ತು ಭಕ್ತಜನರಿಗೆ ನೀನು ಉಪದ್ರವ ಕೊಟ್ಟಿದ್ದಾದರೆ ನಿನ್ನನ್ನು ಶಿಕ್ಷಿಸದೆ ಬಿಡನು ಬಿಡೆನು ಎಂದನು. ನಿನ್ನ ಹಿತಾರ್ಥವಾಗಿಯೇ ನಾನು ಹೇಳುತ್ತಲಿರುವೆ. ಈ ರೀತಿಯನ್ನು ನೀನು ಕೇಳಿದ್ದಾದರೆ ಪಿಶಾಚತ್ವವು ದೂರವಾಗುವುದು, ಸದ್ಗತಿಯುಂಟಾಗುವುದು. ಆ ವಿಪ್ರಸ್ತ್ರೀಯು ಏನು ಕೊಡುವಳೋ ಅದನ್ನು ನೀನು ಪೂರ್ಣ ಸಮ್ಮತಿಯಿಂದ ಸ್ವೀಕರಿಸಬೇಕು. ಈ ಮಾತು ನಿನ್ನ ಮನಸ್ಸಿಗೆ ಬಾರದಿದ್ದರೆ ಈಗಲೇ ಇಲ್ಲಿಂದ ಹೊರಟು ಹೋಗು. ನಾನು ನನ್ನ ಭಕ್ತಳನ್ನು ರಕ್ಷಿಸುವೆ, ವಂಶ ವಂಶಾಂತರಗಳಲ್ಲೂ ಅಭಿವೃದ್ಧಿಪಡಿಸುವೆ. ಮತ್ತೆ ನೀನು ಇವಳನ್ನು ಪೀಡಿಸ ಬಂದರೆ ನಿನಗೆ ಶಾಸನ ಮಾಡುವೆ ಎಂದು ಆಜ್ಞಾಪಿಸಿದನು. ವಿಪ್ರಪಿಶಾಚಿಯು ಶ್ರೀ ಗುರುಗಳ ವಚನವನ್ನು ಕೇಳಿ ನಮಸ್ಕರಿಸಿತು. ಅಲ್ಲದೆ, ಸ್ವಾಮಿ, ಇಂದು ನಿಮ್ಮ ಚರಣದರ್ಶನವನ್ನು ಹೊಂದಿದೆ. ನೀವು ನನ್ನನ್ನು ಉದ್ಧರಿಸಲೇಬೇಕು. ಯಾವ ಬಗೆಯಿಂದ ನನಗೆ ಉದ್ಧಾರ ಗತಿಯುಂಟಾಗಬಹುದೋ ಅದನ್ನು ಕೃಪೆಯಿಂದ ಆಜ್ಞಾಪಿಸುವುದಾಗಬೇಕು ಸ್ವಾಮಿ, ಅದನ್ನು ನಾನು ಅಂಗೀಕರಿಸುವೆ ಎಂದು ಹೇಳಿತು. ಶ್ರೀ ಗುರುಗಳು ಅದನ್ನು ಕುರಿತು ಬ್ರಾಹ್ಮಣನ ಹೆಂಡತಿಯು ಸದ್ಭಾವನೆಯಿಂದ ಹತ್ತು ದಿನಗಳವರೆಗೆ ಕರ್ಮ ಮಾಡುವಳು, ಆಗ ನಿನಗೆ ಪ್ರೇತತ್ವವು ಹೋಗಿ ಗತಿಯುಂಟಾಗುವುದು ಹೀಗೆಂದು ಹೇಳಿ ಇತ್ತ ಬ್ರಾಹ್ಮಣನ ಪತ್ನಿಗೆ, ಅಮ್ಮ, ನಿನ್ನ ಬಳಿಯಲ್ಲಿ ಇದ್ದಷ್ಟು ದ್ರವ್ಯವನ್ನು ವ್ಯಯಗೊಳಿಸಿ ಆತನ ಹೆಸರಿಂದ ಕರ್ಮ ಮಾಡು ಮತ್ತು ಉತ್ತರ ಕ್ರಿಯೆಯು ಹತ್ತನೇ ದಿವಸ ಈ ಪ್ರೇತದ ಹೆಸರಿನಿಂದ ಅಷ್ಟತೀರ್ಥಗಳಲ್ಲಿ ಸ್ನಾನ ಮಾಡು. ಇದರಂತೆ ಏಳು ದಿನಗಳವರೆಗೆ ಔದುಂಬರ ವೃಕ್ಷಕ್ಕೆ ಅಭಿಷೇಕ ಮಾಡು. ಇದರಿಂದ ಪ್ರೇತೋದ್ಧಾರವಾಗಿ ಬ್ರಹ್ಮಹತ್ಯೆ ಪರಸ್ವಾಪಹಾರ ದೋಷಗಳು ನಾಶವಾಗಿ ಪೂರ್ಣಾಯುಷ್ಯವುಳ್ಳ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ನಿನಗೆ ಆಗುವರು ಎಂದು ಶ್ರೀಗಳು ನುಡಿದರು. ಇಂತೂ ಕನಸು ಕಂಡು ಬ್ರಾಹ್ಮಣ ಸ್ತ್ರೀಯು ಎಚ್ಚರವಾಗಿ ಭಯಚಕಿತಳಾದಳು. ಕನಸಿನಲ್ಲಿ ಕಂಡ ಗುರುಮೂರ್ತಿಯನ್ನು ಮನಸ್ಸಿನಲ್ಲಿ ಕಾಣಹತ್ತಿದಳು ದೃಢತರವಾಗಿ. ಸ್ವಪ್ನದಲ್ಲಿ ಗುರುದೇವನ ಅಪ್ಪಣೆಯಾದಂತೆ ಪ್ರೇತದ ಉತ್ತರ ಕ್ರಿಯಾದಿಗಳನ್ನು ಹತ್ತು ದಿನಗಳವರೆಗೆ ಮಾಡಿದಳು. ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಳಾದಳು. ಬ್ರಾಹ್ಮಣರ ಪ್ರೇತಕ್ಕೂ ಸದ್ಗತಿಯಾಯಿತು. ತರುವಾಯ ಮತ್ತೊಂದು ದಿನ ಶ್ರೀ ಗುರುನಾಥನು ಅವಳ ಸ್ವಪ್ನದಲ್ಲಿ ಕಾಣಿಸಿಕೊಂಡನು ಮತ್ತು ಅವಳ ಉಡಿಯಲ್ಲಿ ಎರಡು ತೆಂಗಿನಕಾಯಿಗಳನ್ನು ಹಾಕಿ ಉಡಿ ತುಂಬಿದನು. ಅಲ್ಲದೆ, ಬಾಲೆ, ಇನ್ನು ನೀನು ಪಾರಣೆ ಮಾಡು, ನಿನಗೆ ವೇದಗಳನ್ನು ಬಲ್ಲವರಾದ ಮಕ್ಕಳು ಹುಟ್ಟುವರು, ನಿನ್ನ ವಂಶವು ನಿಶ್ಚಯವಾಗಿ ಬೆಳೆಯುವುದು, ಇನ್ನು ಏನನ್ನೂ ಚಿಂತಿಸದೆ ನಿಶ್ಚಿಂತಳಾಗಿರು ಎಂದು ಆಶೀರ್ವದಿಸಿದರು. ಈ ಶುಭ ಸ್ವಪ್ನವನ್ನು ಕಂಡು ಆ ವಿಪ್ರಸ್ತ್ರೀಯು ಶ್ರೀ ಗುರುಗಳ ಹೇಳಿಕೆಯಂತೆ ಪತಿಯೊಡನೆ ಶ್ರೀ ಗುರುವಿನ ಆರಾಧನೆ ಮಾಡಿದಳು. ಆಗಲೇ ಶ್ರೀ ಗುರುಗಳು ಪ್ರಕಟರಾದರು. ಲೋಹಕ್ಕೆ ಪರಸಗಲ್ಲಿನ ಸಂಪರ್ಕವಾದಂತೆ ಚಿಂತಾಮಣಿ ಸ್ಪರ್ಶದಿಂದ ಲೋಹ ಕಲ್ಲುಗಳು ಸುವರ್ಣತ್ವವನ್ನು ಹೊಂದುವಂತೆ ಆ ವಿಪ್ರಸ್ತ್ರೀಯು ಕೂಡಲೇ ಪಾಪಗಳಿಂದ ವಿಮುಕ್ತಳಾದಳು. ಮುಂದೆ ಆ ಬ್ರಾಹ್ಮಣನ ಪತ್ನಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಸದ್ವಂಶದಲ್ಲಿ ಹುಟ್ಟಿದ ಆ ಮಕ್ಕಳು ಸದ್ಗುರುವಿನ ಕೃಪಾ ಪ್ರಸಾದದ ಫಲವೆಂದು ತಿಳಿಯಬೇಕು. ಕ್ರಮವಾಗಿ ಮಕ್ಕಳು ಬೆಳೆದು ದೊಡ್ಡವರಾದರು. ಹಿರಿಯವನಿಗೆ ಉಪನಯನದ ವಯಸ್ಸಾಯಿತು. ಚಿಕ್ಕ ಮಗನಾದ ಎರಡನೆಯ ಮಗುವಿಗೆ ಜಾವಳದ ವಯಸ್ಸಾಯಿತು. ಒಳ್ಳೆಯ ಹರ್ಷದಿಂದ ದೊಡ್ಡ ಸಮಾರಂಭದೊಡನೆ ಈ ಕಾರ್ಯಗಳನ್ನು ಮಾಡಬೇಕೆಂದು ತಂದೆ ತಾಯಿಗಳು ಆಲೋಚಿಸಿದರು. ಚಿಕ್ಕವನಿಗೆ ಮೂರು ವರ್ಷಗಳ ವಯಸ್ಸಾಯಿತು. ತಾಯಿಯು ತೀರಾ ಉಲ್ಲಾಸದಿಂದ ಚೌಲಕರ್ಮದ ಆಲೋಚನೆಯನ್ನು ಮನದಲ್ಲಿ ಸಂಕಲ್ಪಿಸಿದಳು. ಸಮಾರಂಭಕ್ಕಾಗಿ ಒಳ್ಳೆಯ ಪ್ರೀತಿಯಿಂದ ಎಲ್ಲ ಸಿದ್ಧತೆಗಳನ್ನು ನಡೆಸಿದರು. ಆದರೆ ಉಪನಯನದ ಮುನ್ನ ದಿವಸ ಮಧ್ಯರಾತ್ರಿ ಆ ಹುಡುಗನು ಅಕಸ್ಮಾತಾಗಿ ಬೇನೆಗೊಳಗಾದನು. ಆತನಿಗೆ ಒಂದು ನೂರ ಎಂಟು ವ್ಯಾಧಿಗಳು ಅಂಟಿಕೊಂಡಿದ್ದವು. ಅವೆಲ್ಲ ಒಂದಕ್ಕಿಂತ ಒಂದು ಪ್ರಬಲವಾಗಿದ್ದವು. ಅವೆಲ್ಲವುಗಳಲ್ಲಿ ತೀರಾ ತೀವ್ರವಾದ ವಿಕಾರವೆಂದರೆ ಧನುರ್ವಾತವು. ಉಗ್ರವಾದ ಧನುರ್ವಾತವು ಆ ಕುಮಾರನ ಅಂಗಾಂಗಗಳನ್ನು ಮುರಿದು ಮುದ್ದೆಯಾಗಿ ಮಾಡಿತು. ಅದನ್ನು ಕಣ್ಣಿನಿಂದ ನೋಡುವವರಿಗೆ ಸಹ ಭಯ ಹುಟ್ಟುವಂತಿತ್ತು. ಅಂತಹ ಭಯಂಕರವಾದ ಕಷ್ಟವನ್ನು ಆ ಬಾಲಕನು ಮೂರು ದಿನಗಳವರೆಗೆ ಅನುಭವಿಸಿದನು. ಅಂದು ಅಸ್ತಮಾನ ಸಮಯಕ್ಕೆ ಆ ಬಾಲಕನು ಮರಣ ಹೊಂದಿದನು. ಕೂಡಲೇ ತಾಯಿ ತಂದೆಗಳು ಭಯಂಕರವಾಗಿ ಆಕ್ರಂದನ ಮಾಡುತ್ತಾ ದುಃಖತಪ್ತರಾದರು. ಶ್ರೋತೃಗಳೇ, ಮುಂದಿನ ಸಂಗತಿಯನ್ನು ಚಿತ್ತಗೊಟ್ಟು ಕೇಳಿರಿ. ಆ ಸ್ತ್ರೀಯು ಆಕ್ರೋಶ ಮಾಡುತ್ತಾ ಒಳ್ಳೆಯ ಕರ್ಸುವಿನಿಂದ ತಲೆಯನ್ನು ನೆಲಕ್ಕೆ ಅಪ್ಪಳಿಸಿದಳು. ಕಲ್ಲಿನಿಂದ ಬಲವಾಗಿ ಎದೆ ಎದೆ ಬಡಿದುಕೊಳ್ಳ ಹತ್ತಿದಳು. ಕ್ಷಣ ಹೊತ್ತು ನಿರ್ಜೀವವಾಗಿ ಭೂಮಿಗೆ ದೇಹವನ್ನು ಚೆಲ್ಲಿದಳು. ಮೇರೆ ದಪ್ಪೆಯಾಗಿ ದುಃಖವನ್ನು ಅನುಭವಿಸಿದಳು. ಕಣ್ಣೀರಿನ ಕೋಡಿಯನ್ನು ಹರಿಸಿದಳು. ಪ್ರೇತರೂಪನಾದ ಮಗನ ಮೇಲೆ ಹೊರಳಾಡಿದಳು. ಮಗನ ಹೆಣವನ್ನು ಗಟ್ಟಿಯಾಗಿ ಅಪ್ಪಿದಳು. ಮಾಯಾಜಾಲದಿಂದ ಬಿಗಿದವಳಾಗಿ ಆ ಸ್ತ್ರೀಯಳು ಗೋಳಾಗಿ ಅಳಹತ್ತಿದಳು. ಮಗನನ್ನು ಕುರಿತು, ತಾತ ಮಗುವೇ, ಪ್ರಾಣರಕ್ಷಕನೇ, ನನ್ನ ಮುದ್ದೆ, ಕಲ್ಲು ಮನಸ್ಸು ಮಾಡಿ ನನ್ನನ್ನು ಬಿಟ್ಟು ಅದೆಲ್ಲಿಗೆ ಹೋಗುವಿ? ಆಡಲಿಕ್ಕೆಂದು ಅದೆಲ್ಲಿಗೆ ಹೋಗಿರುವಿ? ಕಂದ, ನನ್ನ ಮೊಲೆಗಳಲ್ಲಿ ಹಾಲು ತುಂಬಿ ಹೊರಸೂಸುತ್ತಲಿವೆ, ಪುಕ್ಕಟೆಯಾಗುತ್ತಲಿವೆ. ಬೇಗನೆ ಓಡಿಬಂದು ಕುಡಿಯಬಾರದೆ? ನಿನ್ನ ಗುಣಗಳನ್ನು ಅದೆಂತು ಮರೆಯಲಿ? ನನ್ನ ದ್ರವ್ಯದ ರಾಶಿಯು ನೀನೇ. ಮಗುವೇ, ನಿನ್ನ ತೊದಲ್ನುಡಿಗಳನ್ನು ಅದೆಂತು ಮರೆಯಲಿ? ನಿನ್ನಂತಹ ಮನೋಹರ ರೂಪಿಯಾದ ಮಗನನ್ನು ನಾನು ನಿಶ್ಚಿತವಾಗಿಯೂ ಅದೆಂತು ಕಂಡೇನು? ಕನಸಿನಲ್ಲಿ ಕಂಡ ದ್ರವ್ಯರಾಶಿಯಂತೆ ನನ್ನ ವಂಚಿಸಿದೆಯಲ್ಲ. ನಾನು ಐದು ಜನ ಮಕ್ಕಳ ನಿರ್ಮಿತಿಗೆ ಕಾರಣಳಾದೇನು. ಆ ಐವರಲ್ಲಿ ನೀನೊಬ್ಬನು ಶ್ರೇಷ್ಠನು. ನಿನ್ನನ್ನು ಬಸಿರಾದಾಗಿನಿಂದಲೂ ನನಗೆ ಸಂತೋಷ. ನೀನು ಗರ್ಭದಲ್ಲಿ ಮೂಡಲು ನನಗೆ ಒಳ್ಳೆಯ ಬಯಕೆಗಳುಂಟಾದವು. ನಾನು ಎಂದೂ ದುಃಖಿತಳಾಗಿರಲಿಲ್ಲ. ಒಂಬತ್ತು ತಿಂಗಳು ತುಂಬಲು ಮಗನೇ ಜನಿಸುವನೆಂದು ನನಗೆ ಅತುಲ್ಯವಾಗಿತ್ತು. ನಿಶ್ಚಿತವಾಗಿ ನಿನಗೆ ಮಗನೇ ಹುಟ್ಟುವನೆಂದು ಶ್ರೀ ಗುರುಗಳು ನನಗೆ ವರಪ್ರಸಾದ ಮಾಡಿದರು. ಆ ಕಾರಣದಿಂದ ವರದ ಪಿಂಡವೆಂದು ನನಗೆ ಬಹಳೇ ಹರ್ಷವಾಯಿತು. ನನ್ನ ಈ ಎಲ್ಲ ಹಂಬಲಗಳಿಗೆ ತಕ್ಕಂತಹ ನಿನ್ನನ್ನು ಹಡೆದು ಮಿತಿಮೀರಿ ನಾನು ಸುಖಗಳನ್ನು ಹೊಂದಿದೆನು. ಕಂದ, ಮುಪ್ಪಿನ ಕಾಲದಲ್ಲಿ ನೀನು ನಮ್ಮನ್ನು ರಕ್ಷಿಸುವೆ ಎಂದು ನಂಬಿ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಸಲುಹಿದೆನು. ನೀನು ನಮ್ಮ ಮುಪ್ಪಿನ ಕಾಲದ ಪೋಷಕನೆಂದು ಬಹಳೇ ಭರವಸೆಯನ್ನು ತಳೆದಿದ್ದೆನು. ಹೀಗಿದ್ದು ಮಗುವೇ, ಈಗ ನಮ್ಮನ್ನು ಬಿಟ್ಟು ಹೋಗುವುದು ಉಚಿತ ಧರ್ಮವಲ್ಲ. ನನಗಾದ ಅಪರಿಮಿತ ಕಷ್ಟವನ್ನೆಲ್ಲ ಬಾಳಾ ನಿನ್ನನ್ನು ನೋಡಿ ಮರೆತಿದ್ದೆನು. ನೀನು ಸತ್ಯವಾಗಿಯೇ ನಮ್ಮ ತಾರಕನೆಂದು ನಾನು ವಿಶ್ವಾಸ ತಳೆದಿದ್ದೆನು. ಆಕೆಯು ಇಂತೂ ಹಲವು ವಿಧವಾಗಿ ಪ್ರಲಾಪಿಸಿದಳು. ಸುಳ್ಳೇ ಏಕೆ ದುಃಖಿಸುವೆಯೆಂದು ಕೂಡಿದ ಜನರು ಅವಳಿಗೆ ಅನೇಕ ರೀತಿಯಿಂದ ಬುದ್ಧಿಯನ್ನು ಹೇಳಿದರು. ಮತ್ತು ಅವರು ಹೇಳಿದುದೇನೆಂದರೆ, ದೇವತೆಗಳು ದಾನವರು ಈಶ್ವರರು ಕೂಡ ಮುಂದಾಗುವುದನ್ನು ತಪ್ಪಿಸಲರಿಯರು. ಬ್ರಹ್ಮನು ಹಣೆಯಲ್ಲಿ ಬರೆದಿದ್ದು ಅದೇ ನಿಶ್ಚಿತವೆಂದು ತಿಳಿ. ತಂಗಿ, ಈ ಭೂಮಿಯ ಮೇಲೆ ಹರಿಹರರ ಅವತಾರಗಳೇ ಸ್ಥಿರವಾಗಿಲ್ಲ ಅಂದ ಮೇಲೆ ನೀವಂತೂ ಮನುಷ್ಯರು, ನಿಮ್ಮ ಸ್ಥಿರತೆಯನ್ನು ಎಷ್ಟೆಂದು ತಿಳಿಯಲೇಬೇಕು. ಇದೇ ಬಗೆಯಾಗಿ ಜನತೆಯೆಲ್ಲವೂ ಅವಳಿಗೆ ಉಪದೇಶಿಸುತ್ತಿತ್ತು. ಆದಾಗ್ಯೂ ಅವಳ ಮನಸ್ಸು ಹೆಚ್ಚಿನ ದುಃಖವನ್ನು ಸ್ಮರಿಸುತ್ತಿತ್ತು. ಅವೆರಡೂ ಫಲಗಳು ಸ್ಥಿರವೆಂದು ನನಗೆ ಕೊಡಲ್ಪಟ್ಟಿದ್ದವಷ್ಟೇ. ಭೂಮಂಡಲದಲ್ಲಿ ಮಹಾಖ್ಯಾತಿವಂತನು ಔದುಂಬರ ವೃಕ್ಷದ ಬುಡದಲ್ಲಿ ಸದಾ ವಾಸಿಸುವನು. ಇಂತಹ ಶ್ರೀ ಗುರು ನರಸಿಂಹ ಸರಸ್ವತಿಯು ನನಗೆ ಮಕ್ಕಳನ್ನು ಕೊಟ್ಟಿರುವನು. ಆತನು ನನಗೆ ವರವನ್ನಿತ್ತುದು ಸತ್ಯವು. ಆತನ ಮಾತು ಅದೆಂತೂ ಸುಳ್ಳಾಗಲಾರದು. ನನ್ನ ಹತ್ಯಾದೋಷವು ಆತನಿಗೆ ತಟ್ಟಲಿ, ಮಗನೊಂದಿಗೆ ಪ್ರಾಣವನ್ನು ಕೊಡುವೆನು. ಹೀಗೆಂದು ಗುರುವನ್ನು ಸ್ಮರಿಸಿದಳು. ಗುರುದೇವ, ನನ್ನನ್ನು ಈ ರೀತಿ ಪೀಡಿಸಿದೆಯಲ್ಲ, ನಿನ್ನ ವಾಕ್ಯವು ಸತ್ಯವಾದುದೆಂಬುದು ನಾನು ನಿನ್ನ ಮೇಲೆ ವಿಶ್ವಾಸ ತಳೆದಿದ್ದೆನು. ನೀನೇ ಸತ್ಯ ಸಂಕಲ್ಪನೆಂದು ನನಗೆ ಪೂರ್ಣ ವಿಶ್ವಾಸವಿತ್ತು. ಈಗ ನಮಗೆ ಘಾತವನ್ನುಂಟು ಮಾಡಿದೆ. ಅಂದ ಮೇಲೆ ನಿನಗೆ ವಿಶ್ವಾಸಘಾತಕಿ ಎಂದು ಏಕೆ ಅನ್ನಲಾಗದು? ತ್ರಯಮೂರ್ತಿಗಳ ಅವತಾರನಾದವನು ನೀನೇ ನರಸಿಂಹ ಸರಸ್ವತಿ ಗುರುವನು. ನೀನು ಧ್ರುವ ವಿಭೀಷಣರಿಗೆ ವರಗಳನ್ನು ಕೊಟ್ಟು ಸಲಹಿದಿ ಎಂಬ ಸಂಗತಿಯನ್ನು ನಾನು ಹೇಗೆ ನಂಬಲಿ? ನಿನ್ನ ಮಾತಿನ ಮೇಲೆ ನಾನು ವಿಶ್ವಾಸವನ್ನಿಟ್ಟೆನು. ಈಗ ನೀನು ನನ್ನನ್ನು ಉಪೇಕ್ಷಿಸಿದೆ. ಇನ್ನು ನಿನ್ನ ಸನ್ನಿಧಿಯಲ್ಲಿ ಪ್ರಾಣ ನೀಗಬೇಕೆಂದು ನಿಶ್ಚಯಿಸಿರುವೆ. ಜನರು ನಿನ್ನ ಸ್ಥಾನಕ್ಕೆ ಬರುವರು, ನಿನ್ನ ಸೇವೆ ಮಾಡಿಕೊಂಡು ಇರುವರು, ಔದುಂಬರಕ್ಕೆ ಪ್ರದಕ್ಷಿಣೆ ಮಾಡುತ್ತಾ ಅನುಷ್ಠಾನ ಮಾಡುವರು. ಎಲ್ಲರಂತೆ ನಾನು ಪುರಶ್ಚರಣವನ್ನು ಮಾಡಿದೆನು. ಸಾಧನ ರೂಪವಾಗಿ ನನಗೆ ಫಲವೂ ದೊರಕಿತು. ಇನ್ನು ನಾನು ನಿನ್ನ ಸಲುವಾಗಿ ಪ್ರಾಣವನ್ನು ಬಿಡುವೆನು. ನಿನ್ನ ಸ್ಥಾನದಲ್ಲಿ ವಿಶ್ವಾಸವನ್ನು ಇಡುವುದೆಂತು? ಇದರಿಂದ ನಿನ್ನ ವಿಶ್ವಾಸಘಾತದ ಕೀರ್ತಿಯು ಲೋಕದಲ್ಲಿ ಹರಡುವುದು. ಆ ಬಳಿಕ ಭಕ್ತರು ನಿನ್ನನ್ನು ಭಜಿಸಲು ಅವರಿಗೆ ಭರವಸೆ ಏನು? ಬ್ರಹ್ಮ ಸ್ವದೋಷದಿಂದ ಪೀಡಿತಳಾಗಿ ನಿನ್ನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದೆನು. ಆಗ ನೀನು ದಯವಿಟ್ಟು ನನ್ನನ್ನು ಉದ್ಧರಿಸಿ, ಮೊದಲು ಅಂಗೀಕರಿಸಿ ನಡುವೆ ಕೈಬಿಡುವುದು ಯಾವ ಧರ್ಮ? ಹುಲಿಯನ್ನು ಕಂಡ ಆಕಳು ಜೀವರಕ್ಷಣೆಗಾಗಿ ಭಯಪಡುವುದು, ಪ್ರಾಣರಕ್ಷಣೆಗಾಗಿ ಇನ್ನೊಬ್ಬನ ಹತ್ತಿರ ಓಡಿ ಹೋಗುವುದು. ಅವನೇ ಕಟುವಾಗಿ ಅದರ ಹಿಂಸೆ ಮಾಡಿದಂತೆ ನಂಗಾಯಿತು. ಅಥವಾ ಯಾವನೊಬ್ಬನು ತನ್ನ ಕಲ್ಯಾಣಕ್ಕಾಗಿ ದೇವರ ಪೂಜೆ ಮಾಡಲು ಗುಡಿಗೆ ಹೋಗುವನು, ಆದರೆ ದೇವಾಲಯವೇ ಆತನ ಮೇಲೆ ಕಡಿದುಕೊಂಡು ಬಿದ್ದು ಪ್ರಾಣಕ್ಕೆ ಮುಳುವಾಗುವುದು. ಸ್ವಾಮಿ, ಈ ಉದಾಹರಣೆಗಳಂತೆ ನನ್ನ ಗತಿಯಾಯಿತು. ದೇವ, ಪ್ರತಿ ನನ್ನ ಪ್ರಾಣದಂತಿದ್ದ ನನ್ನ ಮಗನನ್ನು ನೀನು ರಕ್ಷಿಸಲಿಲ್ವಲ್ಲ. ಆ ವಿಪ್ರ ಪತ್ನಿಯು ಈ ವಿಧವಾಗಿ ರಾತ್ರಿಯೆಲ್ಲವೂ ಹೆಣವನ್ನು ಮುಂದಿಟ್ಟುಕೊಂಡು ಶೋಕಿಸಿದಳು. ಬೆಳಗಾಗುತ್ತಲೇ ಸೂರ್ಯನು ಉದಯಿಸಿದನು. ಬ್ರಾಹ್ಮಣ ಜಾತಿಯ ಜನರೆಲ್ಲರೂ ಕೂಡಿಕೊಂಡು ಆ ಸ್ತ್ರೀಯಳ ಹತ್ತಿರ ಬಂದರು ಮತ್ತು ಅವಳನ್ನು ಕುರಿತು, ನೀನು ತಿಳಿಗೇಡಿ, ವ್ಯರ್ಥವಾಗಿ ಸರ್ವಕಾಲದಲ್ಲೂ ದುಃಖವನ್ನು ಮಾಡುತ್ತಿರುವೆ. ಯಾವ ಯಾವ ಸಮಯಕ್ಕೆ ಏನೇನು ಗತಿಯುಂಟಾಗುವುದೋ ಅದು ಬ್ರಹ್ಮ ಮೊದಲಾದವರಿಗೂ ತಪ್ಪದ್ದೆಂದು ಪ್ರಸಿದ್ಧಿಯುಂಟು. ನಡೆ, ಇನ್ನು ಕೃಷ್ಣೆಯ ತೀರಕ್ಕೆ ಹೋಗೋಣ, ಇನ್ನು ಪ್ರೇತ ಸಂಸ್ಕಾರವನ್ನು ಮಾಡೋಣವಂತೆ ಎಂದರು. ಇಂತೂ ಜನರಾಡಿದ ಮಾತು ಕೇಳಿ ಅವಳು ಬಹಳೇ ಆಕ್ರೋಶ ಮಾಡತೊಡಗಿದಳು. ಅಲ್ಲದೆ ಕೂಸಿನೊಡನೆ ನನ್ನನ್ನು ಬೆಂಕಿಯಲ್ಲಿ ಹಾಕಬೇಕು, ಅಷ್ಟಲ್ಲದೆ ನಾನು ಹೆಣವನ್ನು ಕೊಡಲಾರೆ. ಕೂಸಿನೊಂದಿಗೆ ನಾನು ಅಗ್ನಿಪ್ರವೇಶ ಮಾಡುವೆನು, ಇಲ್ಲವಾದರೆ ಹೆಣವನ್ನು ಒಯ್ಯಗೊಡಲಾರೆನೆಂದು ಕೂಸನ್ನು ಎದೆ ಮೇಲೆ ಇಟ್ಟು ಪ್ರಲಾಪಿಸಿದಳು. ಇದೆಲ್ಲ ಕಂಡು ಅವಳಿಗೆ, ನೀನು ಸ್ತ್ರೀಯಲ್ಲ, ಕರ್ಕಶೆಯಾಗಿರುವೆ. ಹೆಣದೊಂದಿಗೆ ಪ್ರಾಣ ಕೊಡುವುದು ಎಲ್ಲಿಯ ಧರ್ಮ ಹೇಳು ನಮಗೆ. ಮಗನೊಂದಿಗೆ ಪ್ರಾಣ ಕೊಡುವುದನ್ನು ಈವರೆಗೆ ನಾವು ಕಣ್ಣಿಂದ ಕಂಡಿಲ್ಲ.
ಕಿವಿಯಿಂದ ಕೇಳಿಲ್ಲ, ಸುಳ್ಳೇ ಅಜ್ಞಾನದಲ್ಲಿ ಮಾತನಾಡುತ್ತಿರುವಿ. ಆತ್ಮಹತ್ಯೆಯು ಮಹಾದೋಷವು. ಹೀಗೆಂದು ಜನರು ಹಲವು ವಿಧವಾಗಿ ಅವಳಿಗೆ ಬೋಧಿಸಿದರು. ಆದಾಗ್ಯೂ ಮಗನೊಂದಿಗೆ ಪ್ರಾಣ ಕೊಡುವುದನ್ನೇ ಅವಳು ನಿಶ್ಚಯಿಸಿದ್ದಳು. ಮಧ್ಯಾಹ್ನವು ಮೀರಿ ಹೋಯಿತು. ಆದಾಗ್ಯೂ ಪ್ರೇತಕ್ಕೆ ಅಗ್ನಿ ಸಂಸ್ಕಾರವನ್ನು ಮಾಡಲೂ ಇಲ್ಲ ಅಥವಾ ಕೃಷ್ಣಾನದಿಯ ತೀರಕ್ಕೂ ಬರುವುದಿಲ್ಲ ಎಂಬ ಆಕ್ರಾಂತವು ಊರಲ್ಲೆಲ್ಲ ಹಬ್ಬಿತು. ಈ ಸಮಯಕ್ಕೆ ಅಲ್ಲಿಗೆ ಒಬ್ಬ ಬ್ರಹ್ಮಚಾರಿಯು ಬಂದನು. ಆಗ ಆ ಸ್ತ್ರೀಗೆ ಸವಿಸ್ತಾರವಾಗಿ ಆತ್ಮಜ್ಞಾನವನ್ನು ಹೇಳಿದನು. ಸಿದ್ಧನು ನಾಮಧಾರಕನನ್ನು ಕುರಿತು, ವತ್ಸ, ಮುಂದೆ ಅಪೂರ್ವವಾದ ಘಟನೆಯು ಒದಗಿತು. ಒಬ್ಬ ಬ್ರಹ್ಮಚಾರಿಯು ಬಂದನು, ಅವಳಿಗೆ ಜ್ಞಾನವನ್ನು ಬೋಧಿಸಿದನು. ಆತನಿಗೆ ಬಾಲಕನೆನ್ನಲಾಗದು, ಅವನೇ ಗುರುವು. ನರಸಿಂಹ ಸರಸ್ವತಿ ಎಂಬ ನರವೇಷಧರನಾದ ಅವತಾರಿಕನು ಭಕ್ತವತ್ಸಲನು. ಹೀಗೆಂದು ಸರಸ್ವತಿ ಗಂಗಾಧರನು ಗುರುಚರಿತ್ರೆಯ ವಿವರಗಳನ್ನು ಹೇಳಿದನು. ಅದು ಕೇಳಲು ಮನೋಹರವಾಗಿದೆ. ಕೇಳುವುದರಿಂದ ಮಾನವನು ಶತಾಯುಷಿಯಾಗುವನು. ಭಕ್ತಿಪೂರ್ವಕ ಕೇಳಿದ್ದಾಗ್ಯೂ ಅವನ ಶರೀರದಲ್ಲಿ ವ್ಯಾಧಿ ಉಳಿಯುವುದು. ಅವನು ಪೂರ್ಣಾಯುಷಿಯಾಗಿ ಅಮರನಾಗುವನು. ಈ ನನ್ನ ಮಾತು ಸತ್ಯ ಎಂದು ನಂಬು. ಸರಸ್ವತಿಯು ಹೀಗಂತ ನಾಮಧಾರಕನಿಗೆ ಹೇಳಿದನು. ಇತಿ ಶ್ರೀ ಗುರುಚರಿತಾಮೃತೆ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಬ್ರಹ್ಮಪಿಶಾಚ ಪರಿಹಾರ ಪ್ರೇತಜನನಿ ಶೋಕನಂ ನಾಮ ವಿಂಶೋಧ್ಯಾಯಃ. ಸ್ನೇಹಿತರೆ, ಇದುವರೆಗೆ ಶ್ರೀ ಗುರುಚರಿತ್ರೆಯ ಇಪ್ಪತ್ತನೇ ಅಧ್ಯಾಯದ ಪಾರಾಯಣವನ್ನು ನೀವೆಲ್ಲ ವೀಕ್ಷಿಸಿದಿರಿ ಹಾಗೂ ಆಲಿಸಿದಿರಿ. ಇನ್ನು ಮುಂದಿನ ಅಧ್ಯಾಯಗಳಿಗೆ ಮುಂದಿನ ವಿಡಿಯೋದಲ್ಲಿ ಪಾರಾಯಣ ಮಾಡೋಣ ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Kalyani Hidden Vibesನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.